ಬಹುಶಃ ಸ್ವಾತಂತ್ರ್ಯ ಬಂದ ನಂತರ ಬ್ಯಾಂಕಿನಿಂದ ಮತ್ತು ಖಜಾನೆಯಿಂದ ಅವ್ಯವಹಾರದಿಂದ ದೊಡ್ಡ ಪ್ರಕರಣ ಯಾವುದೂ ನೋಡಿರಲಿಲ್ಲ. ಈ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರದ ಸ್ವಾಮ್ಯದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ರಾಜ್ಯ ಸರ್ಕಾರದ ಟ್ರೈಬಲ್ ಡಿಪಾರ್ಟ್ಮೆಂಟ್, ಪರಿಶಿಷ್ಟ ಜನಾಂಗದ ಕಲ್ಯಾಣ ಇಲಾಖೆ, ಸರ್ಕಾರನೇ ಇದರಲ್ಲಿ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದು ಕಂಡು ಬಂದದ್ದರಿಂದ ಈಗಾಗಲೇ ರಾಜ್ಯ ಸರ್ಕಾರ SIT ಮೂಲಕ ತನಿಖೆಯನ್ನು ಮಾಡಿಸ್ತಾ ಇದೆ. ಆದರೆ SIT ವ್ಯಾಪ್ತಿ ಮೀರಿ ಇರೋದ್ರಿಂದ, ಕೇಂದ್ರ ಸರ್ಕಾರದ ಸ್ವಾಮ್ಯದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇರೋದ್ರಿಂದ SIT ಅವ್ರಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಮತ್ತು ಅವ್ಯವಹಾರದ ಮೊತ್ತ ದೊಡ್ಡದಿರೋದ್ರಿಂದ ED ಇದರಲ್ಲಿ ಇಂಟರ್ಫಿಯರ್ ಆಗಿದೆ. ED ಒಂದು ಸಂವಿಧಾನಿಕ ಸಂಸ್ಥೆ, ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡತಕ್ಕಂಥ ಸಂಸ್ಥೆ. ಆ ಸಂಸ್ಥೆ ತನಿಖೆ ಮಾಡುವಾಗ ನಾವು ಯಾರೂ ಕೂಡ ಮಧ್ಯಸ್ಥಿಕೆ ವಹಿಸಿ ಮಾತನಾಡ್ತಕ್ಕಂಥದ್ದು ತರ ಅಲ್ಲ. ಆದರೆ ನಮಗೂ ವಿಶ್ವಾಸ ಇದೆ, ED enforcement department ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ಕ್ರಮ ತಗೊಳ್ತದ ಅನ್ನೋ ವಿಶ್ವಾಸದ. ತನಿಖೆ ಪೂರ್ಣ ಆಗಿ ಸತ್ಯಾಂಶ ಹೊರಗೆ ಬರಲಿ, ಯಾರೇ ತಪ್ಪು ಮಾಡಿದರೂ ಶಿಕ್ಷೆ ಆಗಲಿ ಅನ್ನೋದು ಒಂದು ಭಾಗ. ಮತ್ತು ಸರ್ಕಾರಕ್ಕೆ ನಾವು ಈಗಾಗಲೇ ಅನೇಕ ಬಾರಿ ಆಗ್ರಹ ಮಾಡಿದ್ದೇವೆ, ಈ ಹಗರಣದಲ್ಲಿ ಸರ್ಕಾರವೇ ಭಾಗಿಯಾಗಿರೋದ್ರಿಂದ ಸರ್ಕಾರದ ರಾಜೀನಾಮೆ ಕೂಡ ನಾವು ಕೇಳಿದ್ವಿ. ನಿಷ್ಪಕ್ಷಪಾತವಾದಂತ ತನಿಖೆ ಆಗ್ಲಿಕ್ಕೆ ಸಹಕರಿಸಬೇಕು ಅಂತ ನಾವು ವಿನಂತಿ ಮಾಡಿದ್ವಿ. ಈಗಾಗಲೇ ಇವತ್ತು ಮತ್ತು 15ನೇ ತಾರೀಕಿಗೆ ನಮ್ಮ ಪಕ್ಷದ ವತಿಯಿಂದ ಈ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕ. ನಾವು ಕೂಡ 15ನೇ ತಾರೀಕಿಗೆ ಅದರಲ್ಲಿ ಭಾಗವಹಿಸ್ತೇವೆ.
ಗ್ಯಾರಂಟಿಗಳಿಂದ ಸರ್ಕಾರದಲ್ಲಿ ದುಡ್ಡಿಲ್ಲ ಅಭಿವೃದ್ಧಿಗೆ ಅಂತ ಬಸವರಾಜ ರಾಯರೆಡ್ಡಿ ಹೇಳಿದ್ರು.
ಬಸವರಾಜ ರಾಯರೆಡ್ಡಿ ಒಬ್ಬರೇ ಹೇಳಿಲ್ಲ. ಬಸವರಾಜ ರಾಯರೆಡ್ಡಿ ರಾಜ್ಯದ ಹಿರಿಯ ರಾಜಕಾರಣಿ, ಮಂತ್ರಿಯಾಗಿ ಕೇಂದ್ರದಲ್ಲಿ ಸಂಸತ್ ಸದಸ್ಯರಾಗಿ ಅಪಾರ ಅನುಭವ, ಜ್ಞಾನ ಇರ್ತಕ್ಕಂಥವ್ರು ಮತ್ತು ಆರ್ಥಿಕ ಸ್ಥಿತಿಗತಿ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಂಥವ್ರು ಅವ್ರು ಹೇಳಿದಾರಂದ್ರೆ ಅದು ಸತ್ಯ ಅದೇ. ಮತ್ತು ಈಗಾಗಲೇ ಸುಮಾರು 50ರಷ್ಟು ಶಾಸಕರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅನೇಕ ಸಾರ್ವಜನಿಕ ಸಭೆಗಳಲ್ಲಿ, ಸರ್ಕಾರಿ ಸಭೆಗಳಲ್ಲಿ, ಭಾಷಣದಲ್ಲಿಯೂ ಕೂಡ ಹೇಳಿದ್ದಾರೆ. ಅಪ್ಪಾಜಿ ನಾಡಗೌಡರು ಅಂತ ಮುದ್ದೇಬಿಹಾಳದ ಹಿರಿಯ ಮಾಜಿ ಸಚಿವರು, ಹಾಲಿ ಶಾಸಕರು ಅಂತ ಅವ್ರು ಅನೇಕ ಜನ ಹೇಳಿದ್ದಾರೆ. ಅದು ಸತ್ಯದ. ಒಂದು ಸರ್ಕಾರದ ಆಡಳಿತ ಅಂದ್ರೆ ಅಭಿವೃದ್ಧಿ ಬಂದ್ ಮಾಡಿ ಖಜಾನೆಯಲ್ಲಿರ್ತಕ್ಕಂಥ ದುಡ್ಡನ್ನ ಹಂಚಿ ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡ್ಕೊಳ್ಳೋದಲ್ಲ. ರಾಜ್ಯದ ಸಮಗ್ರ ಅಭಿವೃದ್ಧಿ ಆಗ್ಬೇಕು. ಪರಿಶಿಷ್ಟ ಜಾತಿ ಜನಾಂಗದ ಕಲ್ಯಾಣಕ್ಕಿರ್ತಕ್ಕಂಥ ಹಣವನ್ನ ಅವರು ಏಳಿಗೆಗೆ ಉಪಯೋಗ ಮಾಡ್ಬೇಕೆ ಹೊರತು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಅಲ್ಲ ಅಂತ ಅನೇಕ ಬಾರಿ ನಾವು ಹೇಳಿದೀವಿ. ಆದರೂ ಕೂಡ ದಪ್ಪ ಚರ್ಮದ ಸರ್ಕಾರ ಏನಾಗಿದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ನಾವು ಬಡವರ ಬಗ್ಗೆ ಕೊಡ್ಲಿಕ್ಕೆ ನಮ್ದೇನು ವಿರೋಧ ಇಲ್ಲ, ಅದಕ್ಕೆ ಸಪರೇಟ್ ಆಗಿ ಮಾಡಿ, ಡೆವಲಪ್ಮೆಂಟ್ ಬಂದ್ ಮಾಡಬಾರ್ದು ಅಂತ ನಾನು ಆಗ್ರಹ.
ನಾಗೇಂದ್ರ ಅವರನ್ನ ಇಡಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಒಂದು ರೀತಿ ಮುಖಭಂಗ ಆಗಿದೆ. ಯಾಕಂದ್ರೆ ಅದು SIT ತನಿಖೆ ಮಾಡ್ತಾ ಇತ್ತು, ಸರಿಯಾದ ತನಿಖೆ ನಡೀತಿದೆ ಅಂತೆಲ್ಲ ಹೇಳಿದ್ರು, ಸಿದ್ದರಾಮಯ್ಯ ಸಮರ್ಥನೆ ಮಾಡ್ಕೊಂಡಿದ್ರು. ಈಗ ಅರೆಸ್ಟ್ ಕೂಡ ಮಾಡಿರ್ತಕ್ಕಂಥ ಇಡಿ.
ಸಮರ್ಥನೆ ಮಾಡುವಂತ ವಿಷಯದಲ್ಲಿ ಬರುತ್ತಿಲ್ಲ. ನನ್ನ ಶುರುವಾತಿಗೆ ತಮ್ಮ ಹೇಳಿದ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೇಂದ್ರ ಸರ್ಕಾರದ ಅಧೀನಕ್ಕೆ ಬರ್ತಕ್ಕಂಥವು, ಆಡಳಿತಕ್ಕೊಳಪಟ್ಟಂಥವು ಮತ್ತು ಅವ್ಯವಹಾರದ ಮೊತ್ತ ಜಾಸ್ತಿ ಇರೋದ್ರಿಂದ ಇಡಿ ಇಂಟರ್ಫಿಯರ್ ಆಗಿ ಈ ತನಿಖೆಯನ್ನು ಮಾಡ್ತದೆ.
ಸರ್, ಈಗ ಸಿಎಂ ಹೇಳಿದ್ದಾರೆ, OBC CM ಆಗಿರೋದ್ರಿಂದ ಷಡ್ಯಂತ್ರ ಮಾಡ್ತಾರೆ ಸಿಎಂ ಸ್ಥಾನದಿಂದ.
ಇವೆಲ್ಲ ಹೇಳೋದು ಸರಿಯಲ್ಲ. ಆರೋಪಗಳಿಗೆ ಉತ್ತರ ಕೊಡಬೇಕೇ ಹೊರತು ಬೇರೆ ವಿಷಯ ಮುನ್ನೆಲೆಗೆ ತರಬಾರ್ದು.
ಸರ್, ಸರಣಿ
ಇಲ್ಲಿ ಮಾಡಿ ಇದು ಮಾಡಿದ್ದೀನಿ, ನೀವೆಲ್ಲ ಬೇರೆದ್ರಲ್ಲಿ ಬಿಜಿ ಇದ್ರಿ, ನೀವು ಗಮನ ಕೊಟ್ಟಿಲ್ಲ.
ಅದಕ್ಕೆ ಇವಾಗ ಕೇಳ್ತೀನಿ ಸರ್.
ಈಗ ಲ್ಯಾಂಡ್ ಎಕ್ವಿಷನ್ದು ಇನ್ನೂ ಸ್ವಲ್ಪ ಇದೆ. ಈಗ ನಾವು ಮಾಡುವಂಥದ್ದು ಕಾಮಗಾರಿ ಪ್ರಾರಂಭ ಆಗಿದೆ. ಲ್ಯಾಂಡ್ ಎಕ್ವಿಷನ್ ಸ್ವಲ್ಪ ಸ್ಪೀಡಾಗಿ ಮಾಡಿಯಪ್ಪ ಅಂತ ಹೇಳಿದ್ದೇನೆ. ಮತ್ತು ಈಗಾಗಲೇ ಲ್ಯಾಂಡ್ ಎಕ್ವಿಷನ್ ಆಗಿದ್ದರೆ ಅಲ್ಲಿ ಯಾರಾದರೂ ತಕರಾರು ಮಾಡ್ತಿದ್ರೆ ಪ್ರೊಟೆಕ್ಷನ್ ತಗೊಂಡು ಕೆಲಸ ಪ್ರಾರಂಭ ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಕೆಲವು ಬಾಟಲ್ ನೆಕ್ಸ್ ಇದ್ದಾವೆ, ಅವನ್ನು ಕೂಡ ನೋಡಿ ಆದಷ್ಟು ಬೇಗನೆ ಮಾಡಬೇಕು ಅಂತ ನಮ್ಮ ಅಧಿಕಾರಿಗಳಿಗೆ ನಿನ್ನೆ ಸೂಚನೆ ಕೊಟ್ಟಿದ್ದೇನೆ. ನ್ಯಾಷನಲ್ ಹೈವೇ, ರೈಲ್ವೆ ಅದನ್ನ ಸ್ವಲ್ಪ ಫಾಲೋ ಅಪ್ ಮಾಡ್ತೇನೆ. ಯಾಕಂದ್ರೆ ಫಸ್ಟ್ ಏನೇ ಹೇಳಿದ ತಕ್ಷಣ ಅವರು 24 ಗಂಟೆ ಒಳಗೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವೆಲ್ಲ ದೊಡ್ಡ ಕಾಮಗಾರಿಗಳು ಮಾಡ್ತಾ ಇದ್ದಾರೆ. ಸ್ಪೀಡ್ ಮಾಡಲಿಕ್ಕೆ ನಾವು ಸಹಕಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.